ಉದ್ದೇಶ ಏನಂದರೆ ಇವತ್ತೇನು ಈ ತಿಂಗಳ ಹತ್ತೊಂಬತ್ತನೇ ತಾರೀಕು ನಮ್ಮ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ನಂದಿಗಿರಿ ಧಾಮಕ್ಕೆ ಬರ್ತಾ ಇದ್ದಾರೆ ಹತ್ತೊಂಬತ್ತನೇ ತಾರೀಕು ಹಾಗಾಗಿ ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳೇನು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇರಬೇಕಾದ್ರೆ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಸ ಹೊಸ ಯೋಜನೆಗಳು ಒಂದು ಶುಭ ಸುದ್ದಿ ಬರುತ್ತೆ ಅಂತ ನಮ್ಮೆಲ್ಲರ ಒಂದು ಆಸೆ ಆಗಿದೆ ಯಾಕಂದರೆ ಇವತ್ತು ಗಿಡ ಮಂತ್ರಿ ಮಂಡಲ ಚಿಕ್ಕಬಳ್ಳಾಪುರ ಬಂದು ಇವತ್ತು ಅಲ್ಲಿ ನಡೀತಕ್ಕಂಥ ಸರ್ಕಾರಿ ಕಾರ್ಯಕ್ರಮ ಸಚಿವ ಸಂಪುಟ ಸಭೆ ಆ ಸಂಪುಟ ಬಂದಾಗ ಮನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಗೆ ಒಳ್ಳೆ ಶುಭ ಸಂದೇಶಗಳನ್ನು ನೀಡಬೇಕು ಅಂತೇಳಿ ಇವತ್ತು ನಮ್ಮ ರೈತ ಸಂಘದ ವತಿಯಿಂದ ಇಲ್ಲಿ ಸಭೆ ಸೇರ್ತಾಯಿದ್ದೀವಿ ಈ ಸಭೆಯ ಮೂಲಕ ಕೆಲವು ಸಮಸ್ಯೆಗಳನ್ನು ತಮ್ಮ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಸರ್ಕಾರದ ಗಮನಕ್ಕೆ ಮೊದಲೇ ತರ್ತಾ ಇದ್ದೀವಿ ಯಾಕಂದರೆ ಇವತ್ತು ಇವತ್ತಿರ್ತಕ್ಕಂಥ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ ಇವತ್ತು ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನೀವು ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದಾಗ ಸರ್ಕಾರ ಗಮನಕ್ಕೆ ಹೋಗುತ್ತೆ ಆವಾಗ ಏನಾದರೂ ರೈತ ಪರ ಜನ ದಲಿತ ಪರ ಪರ ಯೋಜನೆಗಳನ್ನು ಮಾಡಲಿ ಅಂತ ನಮ್ಮ ಒತ್ತದ ಈ ವಿಚಾರದಲ್ಲಿ ಮೊದಲು ಹೇಳ್ಬೇಕಂದ್ರೆ ಇವತ್ತು ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಬಯಲುಸೀಮೆ ಜಿಲ್ಲೆ ಬರಪೀಡಿತ ಜಿಲ್ಲೆ ಆಗಿದ್ದು ಇವತ್ತು ನಮಗೆ ಯಾವುದೇ ನಿಜ ಮೂಲಗಳ ಆಶ್ರಯ ಇಲ್ಲ ಇವತ್ತು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಅಡಿ ಹಾಳಾಕೊಂಡು ಕೂಡ ನೀರು ಸಿಗ್ತಾ ಇಲ್ಲ ಇವತ್ತು ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ ಇವತ್ತು ನಮಗೆ ವಿಷಪೂರಿತ ನೀರನ್ನು ಕುಡಿದು ಇವತ್ತು ಈಗಿರ್ತಕ್ಕಂಥವರು ಇನ್ನು ಸ್ವಲ್ಪ ಹೊತ್ತಿಗಿಲ್ಲ ಯಾವ ಸಂದರ್ಭದಲ್ಲಿ ಯಾರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೋ ಯಾರಿಗೆ ಕ್ಯಾನ್ಸರ್ ಆಗಿದ್ದು ಅಂತಕ್ಕಂಥ ಕಾಯಿಲೆಗಳು ಜಾಸ್ತಿ ಆಗಿದೆ ಹಾಗಾಗಿ ಇವತ್ತು ನಾವು ಘನ ಸರ್ಕಾರಕ್ಕೆ ಕೋರ್ಕೊಳ್ತಾ ಇದ್ದೀವಿ ಏನು ಇವತ್ತು ನಮ್ಮ ಕೃಷ್ಣಾ ನದಿಯಲ್ಲಿ ನಮ್ಮ ಬೇರಸೀಮೆ ಜಿಲ್ಲೆಗಳ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಕೊಡಬೇಕಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಏನಿವತ್ತು ನಮ್ಮ ಬೇರೆ ದೂರ ಏನಿಲ್ಲ ನಮ್ಮ ಗೌರಿಬಿದ್ದೂರಿಂದ ಇಂದು ಕೂರ್ಬಾಗಿದೆ ಕೃಷ್ಣಾ ನದಿ ನೀರು ಹಾಗಾಗಿ ಆ ನೀರನ್ನು ಕನಿಷ್ಠ ಒಂದು ಇಪ್ಪತ್ತು ಟಿ ಸಿ ನೀರನ್ನು ತಂದು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಗಳಿಗೆ ಕೆರೆಗಳನ್ನು ತುಂಬಿಸಿ ನಾವು ಜನ ಜಾನುವಾರುಗಳು ಕುಡಿಯಲು ಮತ್ತು ನಮ್ಮ ಕೃಷಿಗೆ ಯೋಗ್ಯವಾದಂತಹ ನೀರನ್ನು ಕೊಡಬೇಕಂತೇಳಿ ನಮ್ಮ ಮೊದಲನೇ ಬೇಡಿಕೆ ಆಗಿದೆ ಜನ ಸರ್ಕಾರಕ್ಕೆ ಇನ್ನೂ ಹಲವಾರು ಸಮಸ್ಯೆಗಳಿದೆ ಇವತ್ತು ಹೆಚ್ಚಿನ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿ ನೀರನ್ನು ತಂದಿದ್ದಾರೆ ಅದು ಎರಡು ಮೂರನೇ ಹಂತ ಶುದ್ಧೀಕರಣ ಆಗಲೇಬೇಕು ಯಾಕಂದರೆ ಇವತ್ತು ಸರ್ಕಾರದ ಅಂಗಸಂಸ್ಥೆಗಳು ಹೇಳ್ತಾ ಇದ್ದಾವೆ ಇವತ್ತು ಫ್ಲೋರೈಡ್ ಇದೆ ಕ್ಯಾಲ್ಸಿಯಮ್ ಇದೆ ಮತ್ತು ಯುನಿಟೆಡ್ ಇದೆ ಈ ಪ್ರಮುಖ ವಿಜ್ಞಾನಿಗಳು ಮತ್ತು ಸಂಸ್ಥೆಗಳು ಮತ್ತು ಕೇಂದ್ರ ಸರ್ಕಾರದ ಸಂಸ್ಥೆಗಳು ಕೂಡ ವರದಿಯನ್ನು ಕೊಟ್ಟಿದೆ ಹಾಗಾಗಿ ವರದಿಯನ್ನು ಆಧರಿಸಿ ಇವತ್ತು ಮೂರನೆಯಂಥ ಶುದ್ಧೀಕರಣ ನಮ್ಮ ಕೆ ಸಿ ವ್ಯಾಲಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಚ್ ಎನ್ ವ್ಯಾಲಿ ಮೂರನೇ ಶುದ್ಧೀಕರಣ ಮಾಡಲೇಬೇಕು ಅಂತೇಳಿ ಇವತ್ತು ಸರ್ಕಾರಕ್ಕೆ ಮಾನ್ಯ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಅದೇ ರೀತಿ ಮುಂದುವರೆದ ಭಾಗವಾಗಿ ನಮ್ಮ ಕರ್ನಾಟಕ ರಾಜ್ಯ ಸಂಘ ಸಿಲು ಸೇನೆಯ ಯುವ ಘಟಕ ಅಧ್ಯಕ್ಷ ಅಂತ ನಳೆಣ್ಣು ಸುಬ್ರಹ್ಮಣ್ಯನವರು ಮಾತಾಡ್ತಾರೆ ಅಂದರೆ ಕೈಗಾರಿಕಾ ಪ್ರದೇಶ ಹದಿಮೂರು ರೆಡಿ ಆಗಿದೆ ಒಂದು ಹದಿಮೂರು ಒಂದು ವರ್ಷದಿಂದ ನಡೀತಾ ಇದೆ ಹೋರಾಟ ಅವ್ರು ಕೊಡ್ತಾರೆ ಏನೋ ಕೊಡೋಲ್ಲ ಅಂತ ಹೋರಾಟ ನಡ್ಕೊಂಬರ್ತೇನೆ ಆದಷ್ಟು ಬೇಗ ಮಾಡಿದರೆ ತುಂಬ ಒಳ್ಳೆಯದು ಇಲ್ಲಾಂದರೆ ಸರ್ಕಾರಕ್ಕೆ ಹೆಸರು ಬರೋಕ್ಕೆ ತುಂಬ ಜನ ಪ್ರಯತ್ನ ಮಾಡ್ತಾರೆ ಮತ್ತು ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೆಟ್ಟ ಎಸು ಬರೋಕ್ಕೆ ಏನಾದರು ಮಾಡ್ತಾರೆ ಹತ್ತೊಂಬತ್ತು ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ ನನ್ನ ಸರ್ಕಾರ ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಏನಂದರೆ ಆದಷ್ಟು ಬೇಗ ಕೈಗಾರಿಕಾ ಪ್ರದೇಶನ ಅಭಿವೃದ್ಧಿಪಡಿಸಿ ರೈತರಿಗೆ ಒಳ್ಳೆಯ ಬೆಲೆಯನ್ನು ಬೊಪ್ಪ ಬೆಲೆ ಕೊಡಬಿಟ್ಟು ಮತ್ತು ಒಬ್ಬ ಮನೆಗೆ ಒಂದು ಉದ್ಯೋಗವನ್ನು ಕೊಟ್ಟು ಅವರಿಗೆ ಒಂದೇ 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 ಬಾರಿಯಲ್ಲಿ ಹಣ ಬಿಡುಗಡೆ ಮಾಡಬೇಕು ಕೆಲವು ಮನೆಯನ್ನು ಮಾಡಬೇಕು ಹತ್ತೊಂಬತ್ತನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಒಂದು ಐತಿಹಾಸಿಕ ದಿನನೇ ಅಂತ ಹೇಳ್ಬೋದು ಸಚಿವ ಸಂಪುಟ ಒಂದು ದಿವಸದ ಮಟ್ಟಿಗೆ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿಯಲ್ಲಿ ಆಗ್ತಾ ಇದೆಯೋ ಅದು ನಮ್ಮ ಜಿಲ್ಲೆಗೆ ಒಂಥರ ಸಂತಸ ಅಂತ ಹೇಳ್ಬೋದು ಹಾಗೆಯೇ ನಮ್ಮ ಜಿಲ್ಲೆಯ ರೈತರ ಸಮಸ್ಯೆಗಳು ಅವನ್ನೆಲ್ಲ ಪರಿಗಣನೆ ತಗೊಂಡು ಈಗೇನು ಹಾಲಿನ ಧನ ಆರು ತಿಂಗಳಿಂದ ನಿಂತೋಗಿದೆ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಹಾಗೆಯೇ ಏನು ಶಕ್ತಿ ಸಂಘಗಳು ಸಬಲೀಕರಣ ಅಂತೇಳ್ಬಿಟ್ಟು ಸ್ತ್ರೀ ಸಬಲೀಕರಣ ಅಂತೇಳ್ಬಿಟ್ಟು ಡಿ ಸಿ ಸಿ ಬ್ಯಾಂಕಿಂದ ಶಕ್ತಿ ಗುಂಪುಗಳಿಗೆ ಏನು ಹಣ ಬಿಡುಗಡೆ ಮಾಡ್ತಾಯಿದ್ರು ಅದನ್ನು ನಿಲ್ಲಿಸಿಬಿಟ್ಟು ಸುಮಾರು ಒಂದು ವರ್ಷ ಆಗಿದೆ ಅದನ್ನು ದಯವಿಟ್ಟು ಕೂಡಲೇ ಚಾಲನೆ ಮಾಡಿ ಸ್ತ್ರೀಯರಿಗೆ ಸಬಲೀಕರಣ ಮಾಡೋದಕ್ಕೆ ಅನುವು ಮಾಡಿಕೊಡಬೇಕು ಅಂತೇಳ್ಬಿಟ್ಟು ಈ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತುಂಬ ಶ್ರಮಪಟ್ಟು ಒಳ್ಳೆಯ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ಅವರು ಇನ್ನೂ ನಮ್ಮ ಜಿಲ್ಲೆಯ ಬಗ್ಗೆ ಹೆಚ್ಚಿನ ಒಲವು ತೋರಿಸಿ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡಲಿ ಅಂತೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಕೋರ್ಕೊಳ್ತಿದ್ದೀನಿ ಇವತ್ತು ಶಿಲ್ಘಟ್ಟ ತಾಲೂಕು ಜಮಕೋಟೆ ಹೋಳಿಯ ಹದಿಮೂರು ಹಳ್ಳಿಗಳ ಪೈಕಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕಂತೇಳಿ ಇವತ್ತು ಕೈಗಾರಿಕೆ ಸಂಸ್ಥೆಯ ಒಂದು ಅಧಿಸೂಚನೆಯನ್ನು ಹೊಡೆಸಿರ್ತದೆ ತದನಂತರ ಆ ಹದಿಮೂರು ಹಳ್ಳಿ ಹಳ್ಳಿಗಳನ್ನು ಹೊರತುಪಡಿಸಿ ಉಳಿದ ಗ್ರಾಮಗಳಲ್ಲಿ ಫಾರಂ ನಂಬರ್ ಐವತ್ತೊಂದು ಮತ್ತು ಫಾರಂ ನಂಬರ್ ಐವತ್ತ್ಮೂರು ಅರ್ಜಿಯನ್ನು ಹಾಕ್ಕೊಂಡಿರುವಂಥ ಎಲ್ಲ ರೈತರಿಗೂ ಭೂಮಿ ಮಂಜೂರು ಮಾಡಿ ಅವರಿಗೆ ಹಕ್ಕುಪತ್ರ ನೀಡಬೇಕಂತೇಳಿ ಈ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ ಒತ್ತಾಯ ಮಾಡ್ತೀನಿ ಯಾಕಂದರೆ ಭೂಮಿಯನ್ನು ನಂಬಿಕೊಂಡು ಆ ಭೂಮಿಯಲ್ಲಿ ಬೋರ್ವೆಲ್ ಕೊಡಿಸಿ ಇವತ್ತು ಸಾವಿರದ ಐನೂರು ಅಡಿ ಎರಡು ಸಾವಿರ ಅಡಿ ಗೋರ್ವೆ ಕೊಡಿಸಿದ್ರು ಕೂಡ ನೀರು ಸಿಗದೆ ಇರುವಂಥ ಬಯಲು ಪ್ರದೇಶ ನಮ್ಮದು ಹಾಗಾಗಿ ಅಂಥ ರೈತರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅದು ತಾವು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ ದಯವಿಟ್ಟು ಈ ಮೂಲಕ ರೈತರನ್ನ ಅರ್ಥ ಮಾಡಿಕೊಂಡು ಅತ್ಪತ್ತಿ ನೀಡಬೇಕಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ ನಗರ ಘಟಕದ ಅಧ್ಯಕ್ಷರಾಗಿದ್ದೀವಿ ನಾವು ಈ ಮೂಲಕ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಬೇಡಿಕೊಳ್ಳಬೇಕಂತಂದರೆ ಯಥೇಚ್ಛವಾಗಿ ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾವಿನ ಬೆಳೆಯನ್ನು ಅವಲಂಬಿಸಿದ್ದಾರೆ ರೈತರು ಅದನ್ನು ಪಕ್ಕದ ನೆರೆ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ನಮ್ಮ ಮಾವರಿಗೆ ಬೆಲೆ ಎಂದರೆ ಅಲ್ಲಿ ಮಾರಾಟವನ್ನು ನಿಷೇಧ ಮಾಡಿದ್ದಾರೆ ಅದನ್ನು ಕೂಡಲೇ ತೆರವು ಮಾಡಿಸಿ ಸರ್ಕಾರ ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಿಸಿ ರೈತರಿಗೆ ಒಳ್ಳೆಯ ಬೆಂಬಲ ಬೆಲೆ ಕೊಟ್ಟು ಸಹಕರಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಸ್ನೇಹಿತರಿಗೂ ಒಂದೇ ಸಲ್ಲಿಸ್ತಾ ಏನು ಕೇಳಿ ಎದೂರಲ್ಲಿ ಮಾಡ್ತಿದ್ರು ನೀರಾವರಿ ಜಮೀನನ್ನು ಬಿಟ್ಟು ಉಳಿದಂಥ ಜಮೀನನ್ನು ಕೇಳಿ ಬೇಕು ಮಾಡಲಿ ಮತ್ತು ಅದೇ ರೀತಿ ಒಂದು ಕೋಟಿಗೆ ಎರಡು ಒಂದು ಎಕರೆಗೆ ಎರಡು ಕೋಟಿ ಬೆಂಬಲ ಬೆಲೆ ಕೊಟ್ಟು ಪ್ರತಿಯೊಬ್ಬ ರೈತನಿಗೂ ಮನೆ ಮನೆಗೂ ಒಂದು ಕೆಲಸ ಥರ ಕೊಟ್ಟು ರೈತರಿಗೆ ಒಂದೇ ಸರಿ ಅಮೌಂಟ್ ಸೆಟಲ್ಮೆಂಟ್ ಥರ ಆಗೋ ಥರ ಮಾಡ್ಕೊಡ್ಬೇಕು ತಮ್ಮಲ್ಲಿ ನನಗೆ ಚಿಂತಾಮಣಿ ಮತ್ತು ಶಿಡಘಟ್ಟ ತಾಲೂಕು ಸಮಿತಿಗಳ ವತಿಯಿಂದ ನಮ್ಮ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ ನಮಗೆ ಬಯಲು ಸೀಮೆ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಯನ್ನು ಕೊಡಬೇಕು ಎರಡನೇದಾಗಿ ಏನಿವತ್ತು ಹೆಚ್ಚಿನ ಹೊಳೆ ಹನ್ನೊಂದು ಸಾವಿರ ಕೋಟಿಯಲ್ಲಿ ಪ್ರಾರಂಭಿಸುತ್ತೆ ಹೆಚ್ಚಿನ ಹೊಳೆ ಇವತ್ತು ಇಪ್ಪತ್ತಾರು ಸಾವಿರ ಕೋಟಿ ಆಗಿದೆ ಆದರೂ ಕೂಡ ಇದುವರೆಗೂ ಬಂದಿಲ್ಲ ಹೆಚ್ಚಿನ ಒಳ ಯೋಜನೆ ತ್ವರಿತಗತಿಯಲ್ಲಿ ಮಾಡಬೇಕು ಮತ್ತು ಕೃಷ್ಣಾ ನದಿಯಲ್ಲಿ ನಮ್ಮ ಬಯಲು ಸೀಮೆ ಜಿಲ್ಲೆಗಳ ಅಕ್ಕಿದೆ ಅಕ್ಕಿನ ಪ್ರಕಾರವಾಗಿ ನಮ್ಮ ಇಪ್ಪತ್ನಾಲ್ಕು ಸಿ ಎಮ್ ಸಿ ನೀರನ್ನು ಕೃಷ್ಣರಾಜಿಂದ ತಂದು ನಮ್ಮ ಜಿಲ್ಲೆಯ ಎಲ್ಲ ಕೆರೆಗಳಿಗೂ ತುಂಬಿಸ್ಬೇಕು ಮತ್ತು ಏನು ನಮ್ಮ ಕೆ ಡಿ ಬಿ ಇವತ್ತು ಇಡೀ ನಮ್ಮ ಶಿಳ್ಳಿಘಟ್ಟ ತಾಲೂಕು ಒಂದು ಅಭಿವೃದ್ಧಿ ಇಲ್ಲದರೆ ಕುಂಠಿತಾಗಿದೆ ಇವತ್ತು ಅಂಥ ಸಂದರ್ಭದಲ್ಲಿ ಜನ ಸರ್ಕಾರ ಇವತ್ತು ಕೆ ಡಿ ಬಿ ಅಂತೇಳಿ ಇವತ್ತು ಬಂದಿದೆ ಅದರಲ್ಲಿ ಭೂಮಿ ಕೊಟ್ಟವರಿಗೆ ಕನಿಷ್ಠ ಒಂದು ಎಕರೆಗೆ ಎರಡು ಕೋಟಿ ಹಣ ಕೊಡಬೇಕು ಮತ್ತು ಭೂಮಿ ನೀಡಿದ ಪ್ರತಿ ರೈತನಿಗೂ ಕೂಡ ಕುಟುಂಬಕ್ಕೊಂದು ಉದ್ಯೋಗ ನೀಡಬೇಕು ಮತ್ತು ಏನಿವತ್ತು ಭೂ ಪರಿಹಾರ ಕೊಡ್ತಾರೆ ಸರ್ಕಾರ ಅದು ಒಂದೇ ಕಂತಲ್ಲಿ ರೈತರ ಖಾತೆಗೆ ಜಮಾ ಮಾಡಬೇಕು ಏನು ಇವತ್ತು ಒಂದು ವರ್ಷ ಆಗಿದೆ ಆದರೂ ಕೂಡ ಸ್ವಲ್ಪ ಮಂದಗತಿಯಲ್ಲಿ ಇದೆ ಹಾಗಾಗಿ ದುರತಗತಿಯಲ್ಲಿ ಇದು ಏನು ಕೆ ಡಿ ಬಿಯ ಖಾರ ಚುಟುಗಳನ್ನು ಪೂರೈಸಬೇಕು ಮತ್ತು ಇವತ್ತು ಹಾಲು ಆರು ತಿಂಗಳಿಂದ ಇವತ್ತು ಸಬ್ಸಿಡಿ ಬರ್ತಾ ಇಲ್ಲ ಇವತ್ತು ನಮ್ಮದು ಭೂಸ ಚಕ್ಕೆ ಇಂಡಿಯಾ ಅವೆಲ್ಲ ನೋಡ್ತಾ ಇದ್ರೆ ಇವತ್ತು ಹಾಲು ಪ್ರತಿ ಲೀಟರ್ಗೆ ಐವತ್ತು ರೂಪಾಯಿ ಕೂಡ ನಮ್ಗೆ ಸಾಲಲ್ಲ ಹಾಗಾಗಿ ಇವತ್ತೇನು ಸರ್ಕಾರ ದೊಂಬಲ ಮೇಲೆ ಹಾಲಿಗೆ ಪ್ರತಿ ಲೀಟರ್ಗೆ ಐವತ್ತು ರೂಪಾಯಿ ಕೊಡಬೇಕು ಅದರಂತೆ ಏನು ಬಾಕಿ ಉಳಿಸ್ಕೊಂಡಿದ್ದ ರೈತರ ಪ್ರೋತ್ಸಾಹದ ಹಾಲಿನ ಅದು ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಮಾವು ಏನಿದೆ ಇವತ್ತು ನಮ್ಮ ಇವತ್ತು ಈ ವರ್ಷದ ಇಳುವರಿ ಕಡಿಮೆ ಆಗಿದೆ ಅದೇ ರೀತಿ ಬೆಳೆ ಕೂಡ ಕುಂಠಿತ ಆಗಿದೆ ಅಂಥ ಸಂದರ್ಭಗಳಲ್ಲಿ ಇವತ್ತು ಆಂಧ್ರದವರು ನಮ್ಮ ಕರ್ನಾಟಕ ರಾಜ್ಯದ ಮಾವನ್ನು ಖರೀದಿ ಮಾಡಲ್ಲ ಅಂತೇಳಿ ಒಂದು ಸೋತನ ಹೊಡೆಸಿದ್ದಾರೆ ಇವತ್ತು ಟ್ರ್ಯಾಕ್ಟರ್ ಗಟ್ಟಲೆ ಮಾವು ಅಲ್ಲಿ ಹೋಗಿ ಮತ್ತು ವಾಪಸ್ಸನ್ನು ಕಳಿಸ್ತಾ ಇದ್ದಾರೆ ಅವ್ರ ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮತ್ತು ಇಡೀ ರಾಜ್ಯದ ಮಾವನ್ನು ನಮ್ಮ ರಾಜ್ಯದೊಳಗೆ ಪ್ರವೇಶ ಇಲ್ಲ ವಾಪಸ್ ಹೋಗಿ ಅಂತೇಳಿ ವಾಪಸ್ಸನ್ನು ಕಳಿಸ್ಕೊಡ್ತಾ ಇದ್ದಾರೆ ಅದೇ ರೀತಿ ಇವತ್ತು ನಾವು ಕೂಡ ಇವತ್ತು ಆಂಧ್ರದಿಂದ ಬರ್ತಕ್ಕಂಥ ರೇಷ್ಮೆಯನ್ನು ನಿಲ್ಲಿಸಿದರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ಇವತ್ತು ನಮ್ಮ ಶಿಲ್ಘಟ್ಟ ಮತ್ತು ರಾಮನಗರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೇಷ್ಮೆಗೂಡು ಬರ್ತಾ ಇದೆ ಇವತ್ತು ನಾವು ಕೂಡ ನಿಲ್ಲಿಸ್ಬೋದಾಗಿತ್ತು ಏನು ಐ ಇವತ್ತು ನಮ್ಮ ಬೆಳೆತಕ್ಕಂಥ ಮಾವನ್ನು ನೀವು ನಿಷೇಧ ಮಾಡಿದ್ದೀರಿ ನೀವು ರೇಷ್ಮೆ ಗೂಡು ನಮ್ಮ ತಾಲೂಕು ತರಬೇಡರೆ ಹೇಳ್ಬೋದಾಗಿತ್ತು ಆದರೆ ನಾವು ರೈತರು ಸ್ವಾಬೇನು ಯಾಕಂದರೆ ಆ ಗೂಡನ್ನು ತಂದು ವಾಪಸ್ ಕಳಿಸೋದು ಅದು ಸರಿಯಿಲ್ಲ ಅಂಥೇಳಿ ಇವತ್ತು ನಾವು ಸುಮ್ಮನೆ ಪೀಠ ಅದಕ್ಕೆ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ ಏನಿವತ್ತು ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ ಮತ್ತು ಹೊರ ರಾಜ್ಯದಲ್ಲಿ ಹೋಗದಂತೆ ನಿರ್ಬಂಧ ಇರಿದ್ದಾರೆ ಹಾಗಾಗಿ ಮಾವು ಬೆಳೆಗಾರರ ಬೆಂಬಲಕ್ಕೆ ಮಾನ್ಯ ಸರ್ಕಾರ ನಿಲ್ಲಬೇಕು ಅವರಿಗೆ ಪ್ರೋತ್ಸಾಹನ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ ಅದೇ ರೀತಿ ಇವತ್ತೇನು ವಿದ್ಯುತ್ತು ಇವತ್ತು